Welcome to Mr and Mrs Vlogs YouTube channel. Friends, ಇವಾಗ ನೋಡಿ ನನ್ನ ಗಿಡಗಳು ಹೇಗಾಗಿದೆ ಅಂತೇಳಿ. ನನ್ನ ಗಿಡದಲ್ಲಿ ಇವಾಗ ಸ್ವಲ್ಪನೂ ಮೊಗ್ಗು ಸಿಗ್ತಾ ಇಲ್ಲ. ಸ್ವಲ್ಪನೂ ಅಂದರೆ ಒಂದು 200-300 ಮೊಗ್ಗು ಸಿಗ್ತಾ ಇತ್ತು ಅಷ್ಟೇ, ಮತ್ತೆ ಮೊಗ್ಗು ಇಲ್ಲ. ಎಲ್ಲನೂ ಹಾಕಿ ಆಯಿತು, ಎಲ್ಲನೂ ಮಾಡಿ ಆಯಿತು. ಗಿಡ ಮಾತ್ರ ಚಿಗುರುತ್ತೆ, ಎಲ್ಲ ಮೇಲ್ಗಡೆ ಮೇಲ್ಗಡೆ ಮಾತ್ರ ಮೇಲ್ಗಡೆ ಮಾತ್ರ ಚಿಗುರ್ಕೊಂಡು ಬರುತ್ತೆ. ನಾನು ಆ ಗಿಡ ಚಿಗುರಿದ್ದು ನೋಡಿ ನಮ್ಗೆ ಇನ್ನೊಂದು ಸಲ ಆದರೂ ಸಿಗುತ್ತೆ ಅಂತ ಮಾಡ್ಕೊಂಡಿದ್ದೆ. ಬರೀ 200-300 ಮೊಗ್ಗಕ್ಕಿಂತ ಒಂದು ಮೊಗ್ಗು ಸಹ ಜಾಸ್ತಿ ಸಿಕ್ಕಿಲ್ಲ. ಅದಕ್ಕೆ ನೋಡಿ ಇಲ್ಲೆಲ್ಲ ನೋಡಿ ಕಲರೆಲ್ಲ ಗ್ರೀನ್ ಆಗಿದೆ. ಎಲ್ಲ ಸ್ವಲ್ಪ ಚಿಗುರು ಬಂದ ಮೇಲೆಲ್ಲ ಚೆನ್ನಾಗಿ ಕಾಣ್ತಾ ಇತ್ತು. ನಾನು ಮೊಗ್ಗು ಸಿಕ್ಕಿತ್ತು ಅಂತ ಮಾಡಿದೆ. ಎಲ್ಲ ಗಿಡ ನೋಡಿ ಇಲ್ಲೆಲ್ಲ ಇದೆಲ್ಲ ಎಷ್ಟು ಬುಷಾಗಿ ಬಂದಿದೆ ನೋಡಿ. ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಬಂದು ಎಷ್ಟು ಚೆನ್ನಾಗಿ ಮೊಗ್ಗು ಆಗಿದ್ದಿದ್ದು. ಚಿಕ್ಕ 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 ಮೊಗ್ಗು ನಮಗೆ ಕಟ್ಟಲಿಕ್ಕೂ ಸ್ವಲ್ಪ ಕಷ್ಟ ಆಗ್ತಿತ್ತು ಮೊಗ್ಗು ಕಟ್ಟಲಿಕ್ಕೂ. ಚಿಕ್ಕ ಚಿಕ್ಕ ಮೊಗ್ಗು, ದೊಡ್ಡದು ಸಹ ಆಗ್ತಾ ಇರಲಿಲ್ಲ. ಅಂದರೆ ನಾನು 2-3 ಬಾರಿ ನಾನು ಗಿಡನ ಟ್ರಿಮ್ ಮಾಡಿದ್ದೆ, ಆದರೂ ಇಷ್ಟೊಂದು ಗಿಡ ಎಲ್ಲ ಒಂಥರ ಅದು ಹೇಳಿದೆಲ್ಲ ಒಂದ್ಸಲ ಡಾರ್ಕ್ ಗ್ರೀನ್ ಆಗಿದೆ ಅಂತೇಳಿ. ಆದರೂ ನಾನು ಆ ಬ್ಲಾಕ್ ಪಿಸ್ಟಲ್ ಹಾಕಿದ್ಮೇಲೆ ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದಿತ್ತು. ತುಂಬ ಚೆನ್ನಾಗಿ ಅಂದರೆ ಇಲ್ಲೆಲ್ಲ ಚಿಗುರು ಬರಬೇಕು. ಅದು ಚಿಗುರು ಬಂದರೆ ಇಲ್ಲೆಲ್ಲ ಚಿಗುರು ಬರಬೇಕು. ಇಲ್ಲೆಲ್ಲ ಈ ಕೊಂಬೆಗೆ ಒಂದೊಂದು ಕೊಂಬೆಗೆ ತುಂಬ ಚಿಗುರು ಬರಬೇಕು. ಇದೇನಾಗಿತ್ತಂದರೆ ಎಲ್ಲ ಮೇಲ್ಗಡೆ ಮಾತ್ರ ಚಿಗುರು ಬಂದಿತ್ತು. ಈ ಥರ ಮೇಲ್ಗಡೆ ಮಾತ್ರ ಚಿಗುರು ಬಂದು ಚಿಕ್ಕ ಚಿಕ್ಕ ಮೊಗ್ಗು ಆಗಿತ್ತು, ಆಗಿಲ್ಲ ಅಂತೇಳಿಲ್ಲ. ಇದು ಒಂದರಲ್ಲೇ 500-600 ಮೊಗ್ಗು ಸಿಗ್ತಾ ಇತ್ತು ಗಿಡದಲ್ಲಿ. ಈ ವರ್ಷ ಒಂದು 3-4 ಮೊಗ್ಗು ಸಿಗ್ತಾ ಇಲ್ಲ ಇದರಲ್ಲಿ. ಎಲ್ಲ ಟೋಟಲ್ ಆಗಿ ಒಂದು 300 ಮೊಗ್ಗು ಸಿಗ್ತಾ ಇತ್ತು. ಅದಕ್ಕೆ ನಾನು ಎಲ್ಲ ಮಾಡಿ ಆಯಿತು. ಅದಕ್ಕೆ ಈ ಸಲ ಈ ಥರ ಆಗಿದೆ, ನಾವು ಕೂಡಲೇ ಇದನ್ನು ಈ ಕೆಲಸ ಮಾಡಲೇಬೇಕು. ಯಾಕಂದರೆ ಇದು ಗಿಡನ ಟ್ರಿಮ್ ಮಾಡೋದು, ಫುಲ್ಲು ಟ್ರಿಮ್ ಮಾಡಿದರೆ ಆಯಿತು. ಫುಲ್ಲು ಟ್ರಿಮ್ ಮಾಡಿದರೆ ಗಿಡ ಫುಲ್ ಚೆನ್ನಾಗಿ ಎಲೆ ಎಲ್ಲ ಚಿಗುರು, ಹೊಸ ಚಿಗುರು ಬಂದು ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಸಾಕ್ಷಿಗೆ ನಾನು ಇಲ್ಲಿ ಗಿಡ ರೆಡಿ ಮಾಡಿಟ್ಟಿದ್ದೆ ನೋಡಿ. ನೋಡಿ, ಇದನ್ನು ಎಲ್ಲ ನಾನು ಬುಡದಿಂದ ಕಟ್ ಮಾಡಿದ್ದೆ, ಬುಡಕ್ಕೆ ಸರಿಯಾಗಿ ಕಟ್ ಮಾಡಿದ್ದೆ ನೋಡಿ. ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಎಲ್ಲ ಎಷ್ಟು ಕಲರೆಲ್ಲ ಎಷ್ಟು ಚೆನ್ನಾಗಿ ನೋಡಲಿಕ್ಕೂ ಒಂಥರ. ಇವಾಗ ಯಾವುದು ಡಾರ್ಕ್ ಗ್ರೀನ್ ಯಾವುದು ಇಲ್ಲ, ಎಲ್ಲ ಒಂದೇ ಥರ ಕಲರ್ ಆಗಿದೆ. ಇದೆಲ್ಲ ಒಂದೊಂದು ಹಳೆ ಎಲೆ ಎಲ್ಲ ಉಳ್ಕೊಂಡಿದೆ. ಇದೆಲ್ಲ ಒಂದು ಹಳೆ ಎಲೆ ಉಳಿದಿದ್ದು, ಮತ್ತೆ ಹಳೆ ಎಲೆ ಎಲ್ಲ ಇಲ್ಲ ಗಿಡದಲ್ಲಿ. ಗಿಡ ನೋಡ್ಲಿಕ್ಕೆ ಒಂಥರ. ಇವಾಗ ಇದು ನಾನು ಟ್ರಿಮ್ ಮಾಡಿ ಒಂದು 15 ದಿನ ಆಗಿರ್ಬೋದು. ಇದ್ರ ಮೇಲೆ ಈಗ ನಾನು ವೀಡಿಯೋ ಮಾಡ್ತಾ ಇರೋದು ನೋಡಿ. ಇಲ್ಲೂ ಇದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದು ದೊಡ್ಡ ಗಿಡ, ದೊಡ್ಡದಂದರೆ ದೊಡ್ಡದು, ಒಂದು ಮೊಗ್ಗು ಆಗ್ತಾ ಇರಲಿಲ್ಲ ಇದರಲ್ಲಿ. ತುಂಬ ದೊಡ್ಡ ಗಿಡ ಇದು. ಇದನ್ನು ಹಾಗೆ ಕಟ್ ಮಾಡಿದೆ, ಇದನ್ನು ಹಾಗೆ. ಇದು ಇವೆರಡು ಹತ್ರ ಹತ್ರ ಇದ್ದಿತ್ತು. ಹತ್ರ ಹತ್ರ ನಾನು ಎಲೆ ದೊಡ್ಡದಾಗಿ ಬಂದಿದ್ದಕ್ಕೆ ನಾವು ಮೊಗ್ಗು ಆಗ್ತಿಲ್ಲ ಅಂತ ಮಾಡಿದೆ. ಇಲ್ಲ, ಎರಡರಲ್ಲೂ ಆಗಲಿಲ್ಲ. ಒಂದು ಗಿಡ ಕಟ್ ಮಾಡಿ ಒಂದು ಗಿಡ ಬಿಟ್ಟೆ, ಆದರೂ ಆಗಲಿಲ್ಲ. ಎರಡು ಗಿಡನೂ ಫುಲ್ ಟ್ರಿಮ್ ಮಾಡಿ ಬಿಟ್ಟೆ ನೋಡಿ. ಚಿಕ್ಕ ಚಿಕ್ಕ ಗ್ರೋ ಬ್ಯಾಗಲ್ಲಿ ಇರೋದೆಲ್ಲ ನಾನು ಟ್ರಿಮ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವೆಲ್ಲ ಅದೊಂದು ಹಾಗೆ ಇರಲಿ ಅಂತ ಇಟ್ಟಿದ್ದು, ಅದೊಂದು ತುಂಬ ಮೊಗ್ಗಾಗ್ತಾ ಇದ್ದಿತ್ತು.
ಮೊಗ್ಗೆಲ್ಲ ಇವಾಗ ಮುಗ್ದಿದೆ. ಕಲರ್ ನೋಡಿ ಅದು ಹೇಗೆ ಕಾಣುತ್ತೆ ನೋಡಿ, ಎಲ್ಲ ಡಾರ್ಕ್ ಗ್ರೀನ್ ಆಗಿ ಇದೆ ನೋಡಿ. ಆ ಗಿಡ ನೋಡಿ, ಈ ಗಿಡ ನೋಡಿ ಹೇಗಾಗಿದೆ ಅಂತೇಳಿ. ಇಲ್ಲಿ ನೋಡಿ, ಇಲ್ಲೆಲ್ಲ ನೋಡಿ, ಇದನ್ನು ನೋಡಿ ಮೊಗ್ಗು ಸ್ಟಾರ್ಟ್ ಆಗಿದೆ ನೋಡಿ, ಇಷ್ಟು ಚೆನ್ನಾಗಿ ಮೊಗ್ಗು ಬಂದಿದೆ. ಒಂದೊಂದು ಮೊಗ್ಗು ಬರ್ತಾ ಇದೆ ನೋಡಿ ಇಲ್ಲೆಲ್ಲ. ಈ ಕಡೆನೂ ಮೊಗ್ಗು ಬಂದಿದೆ, ಈ ಕಡೆನೂ ಮೊಗ್ಗು ಬಂದಿದೆ, ಇಲ್ಲೂ ಮೊಗ್ಗು ಬಂದಿದೆ. ಒಂದೊಂದು ಎಲೆಗೆ ಒಂದೊಂದು ಮೊಗ್ಗು ಬರಬೇಕು, ಆವಾಗಲೇ ಗಿಡ ತುಂಬ ಚೆನ್ನಾಗಿ ಬರುವುದು. ಇದು ಹಾಗೆ ನೋಡಿ, ಇದು ಸ್ವಲ್ಪ ನಿನ್ನೆ ನಾವು ನೀರು ಹಾಕಲಿಲ್ಲ, ಇವತ್ತು ಬಂದಾಗ ಸ್ವಲ್ಪ ಬಾಡ್ದಾಗಿದೆ, ಬಾಡಿ ಹೋದಾಗಿದೆ, ಬಾಡಲಿಲ್ಲ ಅಷ್ಟೊಂದು. ಇವಾಗ ಬಿಸಿಲು ತುಂಬ ಇದೆ ಅಲ್ಲ ನೋಡಿ. ಇದು ಹಾಗೆ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ನಾವು ಗಿಡನ ಎಷ್ಟೇ ಕೇರ್ ಮಾಡಿದ್ರು ಈ ಟೈಮಲ್ಲಿ ಮೊಗ್ಗಾಗಲಿಲ್ಲ ಅಂದರೆ ನಾವು ಗಿಡ ನೆಟ್ಟಿದ್ದು ಏನು ಪ್ರಯೋಜನ ಇತ್ತು? ಇಷ್ಟು ನೋಡಿ ನಾನು ಇದಕ್ಕೆ ಆರೈಕೆ ಮಾಡ್ತಾ ಬಂದಿದ್ದೆ, ಆದರೂ ಮೊಗ್ಗಾಗಲಿಲ್ಲ. ಅದಕ್ಕೆ ನಾವೇನು ಮಾಡಬೇಕು ಗೊತ್ತಾ? ಅದನ್ನು ಹೇಳಿದ್ನಲ್ಲ, ಇದನ್ನು ಬುಡಕ್ಕೆ ಸರಿಯಾಗಿ ಕಟ್ ಮಾಡಬೇಕು. ಕಟ್ ಮಾಡಿದ ಗಿಡನೆಲ್ಲ ತೋರಿಸ್ತೀನಿ ನೋಡಿ. ನೋಡಿ ಎಲ್ಲ ಬುಡಕ್ಕಾಗಿ, ಇದು ನಾನು ನಿನ್ನೆ ಎಲ್ಲ ಕಟ್ ಮಾಡಿದ್ದು, ಇವತ್ತು ಕಟ್ ಮಾಡಿದ್ದಲ್ಲ. ಇದು ಸ್ವಲ್ಪ ಮೇಲಿನ ಮೇಲೆ ಕಟ್ ಮಾಡಿದೆ, ಯಾಕಂದರೆ ಇದು ದೊಡ್ಡದಾಗಿ ಬುಡದಿಂದ ಬಂದ ಒಂದೇ ಎಗೆನೇ ದೊಡ್ಡದಾಗಿ ಇದೆ, ಉದ್ದಕ್ಕಿದೆ. ಅದಕ್ಕೆ ನಾನು ಇಲ್ಲಿ ಇಷ್ಟು ಮೇಲೆ ಮೇಲೆ ಕಟ್ ಮಾಡಿದ್ದೆ. ಇದೆಲ್ಲ ನೋಡಿ ಬುಡಕ್ಕಾಗಿ ಕಟ್ ಮಾಡಿದ್ದೆ. ಅದಂದರೆ ಸ್ವಲ್ಪ ಗಿಡ ಎಲ್ಲ ಒಣಗೋದು ನೋಡಿ, ಎಗೆ ಎಲ್ಲ ಒಣಗಿದೆ ನೋಡಿ. ನೋಡಿ ಕಡ್ಡಿ ನೋಡಿ, ಒಳಗಿಂದ ಒಳಗೆ ಎಗೆ ಒಂದು ಒಣಗಿ ಹೋಗಿದ್ದು ನಮ್ಗೆ ಗೊತ್ತಾಗೋದಿಲ್ಲ. ನಾವು ಮೊಗ್ಗಾಗೋದಿಲ್ಲ ಯಾಕಂದು ನೋಡಿದರೆ ನಮ್ಮ ಮೊಗ್ಗಾಗೋದಿಲ್ಲ ಮೊಗ್ಗಾಗೋದಿಲ್ಲ, ನಾವು ಅದೇ ಯೋಚನೆಯಲ್ಲಿ ಇರುತ್ತೆ ಬಿಟ್ಟರೆ ಒಳಗಡೆ ಎಗೆ ಎಲ್ಲ ಒಣಗಿದ್ದು ನಮ್ಗೆ ಕಾಣೋದಿಲ್ಲ. ಈಗ ಕಟ್ ಮಾಡಿದ ಮೇಲೆ ಗೊತ್ತಾಗಿದ್ದು ನೋಡಿ, ಇಲ್ಲಿ ಕಾಣ್ತಾ ಇತ್ತು ನೋಡಿ ಎಗೆ ಒಣಗಿದ್ದು. ಹೀಗೆ ಒಂದೊಂದು ಹೋಗಿ ಎಗೆ ಒಣಗ್ತಾ ಹೋಗೋದು ನೋಡಿ. ಇಲ್ಲಿ ನೋಡಿ ಈ ಥರ ಒಣಗ್ತಾ ಹೋಗ್ತಾ ಇರುತ್ತೆ ಒಳಗಡೆ, ನಮ್ಗೆ ಗೊತ್ತಾಗೋದಿಲ್ಲ. ನಿನ್ನೆ ಎಲ್ಲ ಇದನ್ನು ನಾನು ತುಂಬ ದೊಡ್ಡದಾಗಿತ್ತು ಗಿಡ, ಕಟ್ ಮಾಡಲಿಕ್ಕೂ ಮನಸ್ಸು ಬರ್ತಾ ಇರಲಿಲ್ಲ. ಆದರೂ ಎಲ್ಲ ನಿನ್ನೆ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡು ಎಲ್ಲ ಕಟ್ ಮಾಡಿ ಹಾಕಿದ್ದೆ. ಇನ್ನು ನಮಗೆ ಕಾಯೋಕ್ಕಾಗಲ್ಲ, ಈ ಟೈಮಲ್ಲಿ ಮೊಗ್ಗು ಸಿಗಲೇಬೇಕಲ್ವ, ಇನ್ನು ಕಾಯೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಈ ಟೈಮಲ್ಲಿ ಈ ಕೆಲಸನ ಕೂಡಲೇ ಮಾಡಿದರೆ ಒಳ್ಳೆಯದು. ಇನ್ನು ನಾವು ಈ ಸಲ ಇದನ್ನು ಟ್ರೈ ಮಾಡಿ ನೋಡಬೇಕು ನೋಡಿ. ಇದನ್ನು ನಾನು ಇವಾಗ ಕಟ್ ಮಾಡ್ತೀನಿ ನೋಡಿ. ಎಷ್ಟೊಂದು ಎಗೆ ಇದ್ದಿದ್ದು ಎಲ್ಲ ನೋಡಿ ಒಣಗಿ ಹೋಗಿದೆ ನೋಡಿ. ಇದೆಲ್ಲ ಒಣಗಿ ಹೋದರೆ ಹೇಗೆ ಮೊಗ್ಗು ಸಿಗುತ್ತೆ ನೋಡಿ. ನಾನು ಗಿಡಕ್ಕೆ ಹಾಕುವಂಥದ್ದೆಲ್ಲ ಹಾಕಿ ಆಯಿತು. ಸ್ವಲ್ಪ ವೈಟ್ಲೆಸ್ ಬರೋಕ್ಕೋಸ್ಕರ ಸ್ವಲ್ಪ ಗಿಡ ಎಲ್ಲ ಹಾಳಾಗಿದೆ ಅಂದರೂ ಅನ್ಬೋದು. ಎಲ್ಲ ಔಷಧಿನೂ ಸ್ಪ್ರೇ ಮಾಡಿದ್ದೆ ನಾನು. ಇನ್ನೊಂದು ಔಷಧಿ ಸಹ ತಂದು ಸ್ಪ್ರೇ ಮಾಡ್ತೀನಿ. ಅದು ಯಾವ ಔಷಧಿಯಿಂದ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ.
ಇದನ್ನು ಎಲ್ಲ ನಾವು ಇದನ್ನು ಚೆನ್ನಾಗಿ ಬುಡಕ್ಕೆ ಕಟ್ ಮಾಡಿದರೆ ಏನೋ ಒಂಥರ ಬೂಸ್ಟ್ ರೋಗ ಥರ ಇರುತ್ತೆ ಎಗೆಯಲ್ಲೆಲ್ಲ ನೋಡಿ, ಬ್ಲ್ಯಾಕ್ ಕಲರ್ ಬಂದಿರುತ್ತೆ ಇಲ್ಲೆಲ್ಲ. ಅದೆಲ್ಲ ತುಂಬ ಮತ್ತು ಎಗೆ ಎಲ್ಲ ಬೆಳ್ತಿರುತ್ತಲ್ಲ, ಬೆಳೆದ ಎಲೆಯಲ್ಲಿ ಗಿಡದಲ್ಲಿ ಮೊಗ್ಗು ತುಂಬ ಕಮ್ಮಿ. ನಾವೇನು ಮಾಡ್ತೀವಿ, ನಾನು 2-3 ಬಾರಿ ಕಟ್ ಮಾಡಿದ್ರು ಗಿಡದಲ್ಲಿ ಮೊಗ್ಗಾಗಲಿಲ್ಲ ಅಂದರೆ ತುಂಬ ಕಷ್ಟ ಅಲ್ವಾ. ನಾವು ಗಿಡನ ಆರೈಕೆ ಮಾಡ್ತಾ ಇರೋದು, ಮೊಗ್ಗು ತೆಗೆಯುವುದಲ್ಲ. ಇನ್ನು ಯಾವಾಗ ನಾವು ಮೊಗ್ಗು ಹಾಗೆ ಹಾಗೆ ಮಳೆಗಾಲ ಮತ್ತೆ ಸ್ಟಾರ್ಟ್ ಆಗಲಿ ಶುರುವಾಗುತ್ತೆ. ಇವಾಗ ನೋಡಿ ಮಾರ್ಚ್ ತಿಂಗಳಿದು, ನಾವು ಇನ್ನು ಯಾವಾಗ ಮೊಗ್ಗು ತೆಗೆಯುವುದು? ಅದಕ್ಕೆ ನಾನು ರಗಳಿನೇ ಬೇಡ ಅಂತೇಳಿ ಗಿಡನೆಲ್ಲ ಫುಲ್ ಟ್ರಿಮ್ ಮಾಡಿದೆ ನಾನು. ಇದನ್ನು ಬುಡ ಈಗ ನಾನು ಗಿಡನೆಲ್ಲ ಕಟ್ ಮಾಡಿ ಆದಮೇಲೆ ಹಾಗೆ ಬಿಡಲಿಕ್ಕಾಗೋದಿಲ್ಲ. ಬುಡ ಎಲ್ಲ ಬುಡಕ್ಕೆಲ್ಲ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಬುಡ ಎಲ್ಲ ಸಡ್ಲು ಮಾಡಿ ಬಿಟ್ಟಿದ್ರೆ ಇಳುವರಿ ತೆಗಿಬಹುದು. ಪದೇ ಪದೇ ನಾವು ಗಿಡನ ಕಟ್ ಮಾಡೋದು ತೋರಿಸ್ಬೇಕಂತೇಳಿ ಏನಿಲ್ಲ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ಇದು ಒಂದು ಗಿಡ ನಾನು ಸ್ವಲ್ಪ ಜಾಸ್ತಿ ಕೆಲವು ನಾವೀಗ ನಂತರನೇ ಎಷ್ಟೋ ಜನಕ್ಕೆ ಗಿಡ ಕಟ್ ಮಾಡೋದು ಅಂದರೆ ಆಗುವುದಿಲ್ಲ, ಮೇಲಿಂದ ಮೇಲೆ ಕಟ್ ಮಾಡ್ತಾ ಹೋಗ್ತಾರೆ. ಆವಾಗ ಅವ್ರಿಗೆ ಮೊಗ್ಗು ಸಿಗುವುದಿಲ್ಲ, ಮೊಗ್ಗಾಗುವುದಿಲ್ಲ ಮೊಗ್ಗಾಗುವುದಿಲ್ಲ ಅಂದರೆ ಸಮಸ್ಯೆ ಇರುವುದು ಇದೆ, ಇದರಲ್ಲೇ ಸಮಸ್ಯೆ ಇರುವುದು. ಹಾಗೆ ಗಿಡ ಎಲ್ಲ ಬೆಳ್ತಿರುತ್ತೆ. ನಾನೇ ಯೋಚನೆ ಮಾಡಿ ಇದನ್ನು ಈ ಕೆಲಸ ಮಾಡಿದರೆ ಹೇಗಾಗುತ್ತೆ ಅಂತೇಳಿ ಮಾಡಿದ್ದೆ. ಇವಾಗ ನೋಡಿದೆ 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 ತುಂಬ ಟೈಮಿಂದ ನೋಡಿದೆ, ಆಗಲೇ ಇಲ್ಲ, ಮೊಗ್ಗಾಗಲೇ ಇಲ್ಲ. ನಾನು ಮೊಗ್ಗು 200-300 ಮೊಗ್ಗಾಗಿದ್ರೆ ನಾನು ಮಾರ್ಕೆಟಿಗೆ ಕೊಟ್ಟು ಬರ್ತಾ ಇದ್ದಿದ್ದೆ. ನಾನು ಅಂದರೆ ವರ್ಷ ವರ್ಷ ಜಾಸ್ತಿ ಆಗ್ತಾ ಹೋಗ್ತಿತ್ತಲ್ಲ. 200 ಸ್ಟಾರ್ಟಿಂಗಲ್ಲಿ ಒಂದು 300, ಮಾರನೇ ದಿನ ಒಂದು 500, ಇನ್ನೊಂದು ದಿನ ಒಂದು 700, ಇನ್ನೊಂದು ದಿನ 800, ಹಾಗೆ ಜಾಸ್ತಿ ಆಗಿ 1500 2000 ಸಿಗ್ತಿದ್ದಿತ್ತು. ಈ ವರ್ಷ ಹಾಗಿಲ್ಲ. ಸ್ಟಾರ್ಟಿಂಗಲ್ಲಿ ಒಂದು 200, ಮಾರನೇ ದಿನ 300, ಮತ್ತೊಂದು ದಿನ ನೋಡಿದ್ರು 300, ಒಂದು 2 ದಿನ ಬಿಟ್ಟು ನೋಡಿದ್ರೆ ಮತ್ತೆ 250 ಮೊಗ್ಗು. ಆಮೇಲೆ ನಾನು ಮಾರ್ಕೆಟಿಗೆ ಕೊಡೋದು ಕಮ್ಮಿ ಮಾಡಿದೆ, ಹಾಗೆ ಗಿಡದಲ್ಲಿ ಬಿಟ್ಟೆ ಇರಲಿ ಅಂತೇಳಿ. ಅದಕ್ಕೋಸ್ಕರ ಈ ಕೆಲಸನ ಯಾರೇ ಯಾರು ಗಿಡ ನೆಟ್ಟಿದ್ರು ಗಿಡದಲ್ಲಿ ಮೊಗ್ಗಾಗಲಿಲ್ಲ ಅಂದರೆ ಕೂಡಲೇ ಈ ಕೆಲಸ ನೀವು ಮಾಡಲೇಬೇಕು, ಗಿಡನ ಟ್ರಿಮ್ ಮಾಡೋದು. ಅದು ಹಾಗೂ ಒಂದು ವೇಳೆ ನಮ್ಮ ಗಿಡದಲ್ಲಿ ಮೊಗ್ಗಾಗಲಿಲ್ಲ ಅಂದರೆ ನಾನು ಮುಂದೆ ಏನು ಮಾಡಬೇಕಂತ ನಾನು ಹೇಳ್ತೀನಿ.
ಮತ್ತು ಬುಡದಲ್ಲಿ ಇವಾಗ ಮಣ್ಣು ಗಟ್ಟಿಯಾಗಿತ್ತನ್ನು, ಮಣ್ಣು ಗಟ್ಟಿ ಆಗಲಿಲ್ಲ ಬುಡದಲ್ಲಿ. ಯಾಕಂದರೆ ನಾನು ಆ ಬುಡ ಸಡ್ಲಾಗ್ಲಿಕ್ಕೆ ಏನೆಲ್ಲ ಹಾಕಿದ್ದೆ ನಾನು. ಮತ್ತು ಬುಡ ಸಡ್ಲು ಮಾಡ್ತಾ ಇರ್ತೀನಿ. ತುಂಬ ಬೆಳ್ತಿದೆ ನೋಡಿ, ತುಂಬ ಬೆಳೆದ್ರೆ ಈ ಥರ ಎಲ್ಲ ಆಗಿದ್ದರೆ ಮೊಗ್ಗು ಆಗೋದಿಲ್ಲ ಇದರಲ್ಲಿ. ಈ ಥರ ಆಗಿದ್ದರೆ ತುಂಬ ಬೆಳ್ತೋಗಿದೆ ನೋಡಿ. ಕಲರ್ ಈ ಕಲರ್ ಬರಬೇಕು, ಅದಕ್ಕೆ ಸ್ವಲ್ಪ ಎಲ್ಲೋ ಕಲರ್ ಇರಬೇಕು. ಹೊಸ ಅಲ್ಲಿ ನಾನು ಕಟ್ ಮಾಡಿದ ಗಿಡ ಎಲ್ಲ ನೋಡಿ ಯಾವ ಕಲರ್ ಇದೆ, ಈ ಕಲರ್ ಇದು ಯಾವ ಥರ ಇದೆ, ಅದು ಯಾವ ಥರ ಇದೆ ನೋಡಿ. ಇದು ನೋಡಿ ಈ ಕಲರ್ ಇದೆ, ಡಾರ್ಕ್ ಗ್ರೀನ್ ಆಗಿ. ಅದು ನೋಡಿ ಎಲ್ಲೋ ಗ್ರೀನ್ ಆಗಿದೆ ನೋಡಿ. ಈ ಕಲರ್ ಬಂದರೆ ಗಿಡ ತುಂಬ ಹೆಲ್ದಿ ಆಗಿದೆ ಅಂತೇಳಿ ಅರ್ಥ. ಈ ಗಿಡ ಈ ಕಲರ್ ಆಗಿದ್ದರೆ ಗಿಡ ಹೆಲ್ದಿ ಆಗಿರೋದಿಲ್ಲ, ಮತ್ತು ಮೊಗ್ಗು ಕಮ್ಮಿ ಈ ಥರ ಆಗಿದ್ದರೆ. ಆ ಥರ ಆಗಿದ್ರೆ ಮಾತ್ರ ಮೊಗ್ಗು ತುಂಬ ಆಗುತ್ತೆ. ನಮಗೆ ಹಿಂದಿನ ವರ್ಷ ನನಗೆ ತುಂಬ ಮೊಗ್ಗು ಸಿಗ್ತಾ ಇದ್ದಿತ್ತು. ನಾನು ಈ ವರ್ಷ ಇನ್ನೂ ಜಾಸ್ತಿ ಮೊಗ್ಗು ತೆಗಿಬೇಕಂತೇಳಿ ಮಾಡಿದ್ದೆ, ಅದಾಗಲೇ ಇಲ್ಲ. ಇನ್ನು ಮುಂದೆ ನೋಡಬೇಕಾಗುತ್ತಾ ಇಲ್ವಾ ಅಂತೇಳಿ. ಇದು ಆಗಲ್ಲ ಅಂತೇಳಿ ಏನಿಲ್ಲ, ಆಗುತ್ತೆ. ನಾನು ಗಿಡನ ಮೇಲಿನ ಮೇಲೆ ಫಸ್ಟ್ ಮಳೆಗಾಲ ಎಂಡಲ್ಲಿ ನಾನು ಮೇಲಿನ ಮೇಲೆ ಟ್ರಿಮ್ ಮಾಡಿಲ್ಲ, ಬುಡಕ್ಕೆ ಸರಿಯಾಗಿ ಟ್ರಿಮ್ ಮಾಡಿದ್ದೆ. ಆಮೇಲೆ ಮತ್ತೆ ಮೊಗ್ಗಲಾಗಿ ಮುಗ್ದು ಹೋದ್ಮೇಲೆ ಮತ್ತೆ ಎರಡು ಸಲ ಟ್ರಿಮ್ ಮಾಡಿದೆ, ಮೇಲ್ಮೇಲೆ ಮಾಡಿದ್ದೆ. ಅದಕ್ಕೂ ಗಿಡ ಏನು ಅಷ್ಟು ಚಿಗುರು ಬಂತು, ಅಷ್ಟು ಚಿಗುರು ಬಂದರೆ ಅದೇ ಮೊಗ್ಗು ತುಂಬ ಕಮ್ಮಿ ಆಗ್ತಾಯಿತ್ತು. ಆದರೆ ಮುಂದೆ ಅಂದರೆ ಆಗತ್ತೆ ಆಗತ್ತೆ. ಅದು ಮಳೆಗಾಲ, ಈಗ ಮಳೆ ಇದು ಚಳಿಗಾಲ ಎಲ್ಲ ಇಲ್ಲ ಇವಾಗ. ಚಳಿಗಾಲ ಅಂತೂ ನಮ್ಮೂರಲ್ಲಂತೂ ಚಳಿನೇ ಈ ವರ್ಷ ನೋಡಲೇ ಇಲ್ಲ. ಸ್ವಲ್ಪ ಹೊತ್ತು ಚಳಿ, ಸ್ವಲ್ಪ ಹೊತ್ತು ಸೆಕೆ, ಆ ಥರ ಈ ವರ್ಷ. ಆ ಲೆಕ್ಕದಲ್ಲಿ ನೋಡೋಕೆ ಹೋದರೆ ತುಂಬ ನಮಗೆ ಮೊಗ್ಗು ಸಿಗಬೇಕಿದ್ದಿತ್ತು, ಸಿಕ್ಕಲೇ ಇಲ್ಲ. ನೋಡಿ ಫ್ರೆಂಡ್ಸ್, ಗಿಡ ಇಲ್ಲಿ ಒಂದೊಂದು ಗಿಡ ನಮಗೆ ಗೊತ್ತಾಗೋದಿಲ್ಲ, ಕಣ್ಣಿಗೆ ಕಾಣೋದಿಲ್ಲ. ಇಲ್ಲೆಲ್ಲ ಒಣಗಿ ಇರುತ್ತೆ ನೋಡಿ ಕಡ್ಡಿ, ಅದನ್ನೆಲ್ಲ ತೆಗಿಬೇಕು. ಅದನ್ನು ಹಾಗೆ ಬಿಟ್ಟಿದ್ರೆ ಗಿಡ ಒಂದೊಂದೇ ಎಗೆ ನೋಡಿ, ಇಲ್ಲಿಂದ ಇಲ್ಲಿ ತನಕ ಒಣಗಿತ್ತಲ್ಲ, ಅದನ್ನ ಇಲ್ಲೇ ಒಡ್ಕೊಂತ ಹೋಗುತ್ತೆ. ಅದನ್ನು ನಾವು ಇಲ್ಲಿಗೆ ಸರಿಯಾಗಿ ಕಟ್ ಮಾಡಿ ತೆಗಿಬೇಕು ನೋಡಿ. ನಾವು ಅದನ್ನು ಸ್ವಲ್ಪ ನೋಡ್ತಾ ಇರಬೇಕು, ನೋಡಲಿಲ್ಲ ಅಂದರೆ ಗಿಡ ಎಲ್ಲ ಗಿಡನೂ ಹಾಗೆ ಒಣಗಿ ಹೋಗ್ತಾ ಇರುತ್ತೆ. ಸ್ವಲ್ಪ ಗಿಡನ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿದ್ರೆ ಗಿಡದಲ್ಲಿ ನಾವು ಸ್ವಲ್ಪ ಇಳುವರಿ, ಎಲ್ಲರೂ ಗಿಡ ನೆಟ್ಟಿದ ಮೇಲೆ ಗಿಡನ ಚೆನ್ನಾಗಿ ನೋಡ್ಕೊಳ್ತಾರೆ, ನೋಡ್ಕೊಳ್ಳಲ್ಲ ಅಂತೇಳಿ ಏನಿಲ್ಲ, ನೋಡ್ಕೊಳ್ತಾರೆ. ಆದರೆ ಸ್ವಲ್ಪ ಅದನ್ನ ಒಳಗಡೆ ಎಲ್ಲ ಸ್ವಲ್ಪ ಚೆಕ್ ಮಾಡ್ತಾ ಇರ್ಬೇಕು. ಗಿಡದಲ್ಲಿ ಸ್ವಲ್ಪ ಏನಾದರೂ ಸಮಸ್ಯೆ ಇದೆಯಾ ಏನಾದರೂ ನೋಡ್ತಾ ಇದ್ದರೆ ನಮ್ಮ ಗಿಡನ ನಾವು ಚೆನ್ನಾಗಿ ಆರೈಕೆ ಮಾಡಿದಾಗ ಆಗುತ್ತೆ, ಮತ್ತು ನಾವು ಇಳುವರಿನೂ ಪಡ್ಕೊಳ್ಬೋದು. ಹಾಗೆ ನೋಡಿದ್ರು ಫ್ರೆಂಡ್ಸ್, ನಾನು ಇದೇ ವಿಡಿಯೋ ನಿಮಗೆ ಅಂದರೆ ಇದನ್ನು ಕೂಡಲೇ ಅಂದರೆ ನಮಗೆ ಗಿಡದಲ್ಲಿ ಮೊಗ್ಗಾಗಲಿಲ್ಲ ಅಂದರೆ ನಾವು ಕಾಯೋದೇ ಬೇಡ, ಗಿಡನ ಬುಡಕ್ಕೆ ಸರಿಯಾಗಿ ಟ್ರಿಮ್ ಮಾಡಿ ಬಿಟ್ಟಿದ್ರೆ ಆಯಿತು. ಗಿಡ ಚೆನ್ನಾಗಿ ಚಿಗುರು ಬರುತ್ತೆ, ಮೊಗ್ಗು ಸಹ ಆಗುತ್ತೆ. ನಾನು ನಿಮಗೆ ಚಿಗುರುತ್ತಾ ಇಲ್ಲ ಅಂದರೆ ಮತ್ತೆ ಸಾಕ್ಷಿಗೆ ನಾನು ಗಿಡನ ತೋರಿಸಿದ್ದೆ, ಅದರಲ್ಲೆಲ್ಲ ಮೊಗ್ಗು ಆಗ್ತಾ ಇತ್ತು. ಈಗ ಹೊಸ ಅಂದರೆ ಹೊಸದಾಗಿ ಚಿಗುರು ಬಂದಿದ್ದು ಗಿಡ, ಅದು ಎಲ್ಲದೂ ಚಿಗುರು ಬಂದಿದೆ. ಚಿಗುರು ಬರಲ್ಲ ಅಂತೇಳಿ ಏನಿಲ್ಲ, ಎಲ್ಲ ಚೆನ್ನಾಗಿ ಚಿಗುರು ಬಂದಿದೆ. ಅದಕ್ಕೆ ಏನಾದರೂ ಬುಡಕ್ಕೆ ಏನಾದರೂ ಹಾಕಿದರೆ ಆಯಿತು ಗಿಡ ಟ್ರಿಮ್ ಮಾಡಿದ್ಮೇಲೆ. ಆಗ ಅದಕ್ಕಂತೂ ಏನು ಹಾಕಲಿಲ್ಲ ಗಿಡಕ್ಕೆ, ನಾನು ಬುಡ ಟ್ರಿಮ್ ಮಲ್ಲಿಗೆ ಗಿಡ ಟ್ರಿಮ್ ಮಾಡಿದ್ಮೇಲೆ ಅದಕ್ಕೆ ಏನೂ ಹಾಕಲಿಲ್ಲ, ನಾನು ಹಾಗೆ ಬಿಟ್ಟಿದ್ದೆ. ಆದರೂ ಚೆನ್ನಾಗಿ ಚಿಗುರು ಬಂದು ಮೊಗ್ಗಾಗಲಿ ಸ್ಟಾರ್ಟ್ ಆಗಿದೆ. ಅದೇ ಇದೇ ವಿಡಿಯೋ ನಾನು ತೋರಿಸ್ಲಿಕ್ಕೆ ಇವತ್ತು ವಿಡಿಯೋ ಮಾಡಿದ್ದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.